ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಶ್ರೀ ಸುದರ್ಶನ ಚಕ್ರ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಶ್ರೀ ಸುದರ್ಶನ ಚಕ್ರ. ಪತಿ ಸೂರ್ಯನ ಶಾಖ ತಡೆಯದೆ ಸಂಜೆಯು ಪಿತನ ಆಶ್ರಯಿಸಲು ತಂದೆಯಾದ ವಿಶ್ವಕರ್ಮನು ರವಿಯ ಶಾಖವನ್ನು ಕಡಿಮೆ ಮಾಡಲು ಅದು ಸುದರ್ಶನ ಚಕ್ರವಾಗಿ ಹೊರಹೊಮ್ಮಲು ಲೋಕಪಾಲಕನಾದ ಶ್ರೀ ವಿಷ್ಣುವಿಗೆ ಸುದರ್ಶನ ಚಕ್ರವು ಕಾಣಿಕೆಯಾಗಲು ಮಹಾವಿಷ್ಣುವಿನ ಕೈಬೆರಳಿಗೆ ಉಂಗುರದಂತೆ ಪ್ರಕಾಶಮಾನವಾದೆ. ಶಿಶುಪಾಲನಂತಹ ಅನೇಕ ದುಷ್ಟರನ್ನು ನಾಶ ಮಾಡಿದೆ. ಗರ್ವದೊಂದಿಗೆ ಬಬ್ರುವಾಹನನೊಡನೆ ಯುದ್ಧ ಮಾಡಿದ ಮರೆಯಾದ ಅರ್ಜುನನ ಶಿರವನ್ನು ಪ್ರಕಟಿಸಿದೆ. ಶ್ರೀಕೃಷ್ಣನ ಸಹಾಯದಿಂದ ವೀರ ಅರ್ಜುನನಿಗೆ ಮರುಜೀವ ನೀಡಿದೆ. ಭಕ್ತ ಅಂಬರೀಷನನ್ನು ಪರೀಕ್ಷಿಸಲು ಬಂದ ದೂರ್ವಾಸರ ಮುಂದೆ ಶಿಕ್ಷಿಸಲು ನಿಂತೆ. ಪರಿಪರಿಯಾಗಿ ಪ್ರಾರ್ಥಿಸಿದ ನಂತರ ಶಾಂತನಾದೆ. ಮೋಹಿನಿಯಿಂದ ಅಮೃತ ಸೇವಿದ ರಾಕ್ಷಸರ ಶಿರವನ್ನು ಕತ್ತರಿಸಿ ರಾಹು ಕೇತು ಗ್ರಹಗಳಾಗಿ ಮಾಡಿದೆ. ಪರಮ ಅವತಾರಿ ಮಹಾವಿಷ್ಣುವಿಗೆ ಸದಾ ವಿಜಯ ಕೊಡುವ ಆಯುಧವೆನಿಸಿ ಮಹಾಮಹಿಮನಾದೆ. ಮತ್ತೆ ಕಾರ್ತಿ ವೀರ್ಯಾರ್ಜುನನಾಗಿ ಜನಿಸಿದೆ. ಶ್ರೀ ದತ್ತಾತ್ರೇಯರ ಅನುಗ್ರಹದಿಂದ ಸಹಸ್ರಬಾಹುವಾದೆ. ಜಮದಗ್ನಿ ಬಳಿಯಿದ್ದ ಅಪರೂಪದ ಕಾಮಧೇನುವನ್ನು ಬಯಸಿದೆ. ಪರಶುರಾಮರೊಡನೆ ಹೋರಾಡಿ ವೀರಾವೇಶದಿಂದ ಹೋರಾಡಿದೆ. ಧನ್ಯವಾದಗಳು. ಇಷ್ಟ ಆಯಿತಾ? ಅಭಿಪ್ರಾಯ ತಿಳಿಸಿ. ನಮಸ್ಕಾರ. Thank you.